ಅಂತ.
ಸದ್ಯಕ್ಕೆ ರಷ್ಯಾ ನೋಡಿ, ರಷ್ಯಾ ತುಂಬ ಒಳ್ಳೆ ಕೆಲಸ ಮಾಡ್ತಾ ಇದೆ. ಸಪೋರ್ಟ್ ಜೆನ್ಯೂನ್ ಫ್ರೆಂಡ್ ಅಂದರೆ ನಮಗೆ ರಷ್ಯಾನೇ. ನಮ್ಗೆ ಎಲ್ಲ ಶಿಪ್ಸ್ ರಷ್ಯಾನಿಂದನೇ ಬಂದಿದೆ,
ಹ್ಮ್ ಹ್ಮ್ ಹಾ
ಹ್ಞೂ ಅಮ್ಮ, ಸ್ವಲ್ಪ ನಾನು ಹೊರಡ್ಬೋದಾ?
ರಷ್ಯನ್ ಟೆಕ್ನಾಲಜಿ.
ಹಾಂ ಇನ್ನೊಂದು ಹತ್ತು ನಿಮಿಷ ಸರ್, ಹತ್ತು ನಿಮಿಷ ಸರ್. ಓಕೆ, ಇದೀಗ ದೇಶ ಮೊದಲು ಅಂತ ಟ್ವೀಟ್ ಮಾಡಿದೆ ಸಿ ಎಸ್ ಕೆ. ಅಂದ್ರೆ ಈಗ ಮ್ಯಾಚಿಗೆ ಸಂಬಂಧಪಟ್ಟಂತೆ ಅಗೇನ್ ನೋಡೋಣ. ಅಂದ್ರೆ ಎಲ್ಲರೂ ಕೂಡ ಒಂದು ಪ್ರೌಡ್ ಫೀಲ್ ನಲ್ಲಿ ಇದ್ದಾರೆ ಸರ್. ನನಗೆ ಮ್ಯಾಚ್ ಅಂದ ತಕ್ಷಣ ಸರ್ನ ತಿರುಗಿ ನೋಡಂಗಾಗುತ್ತೆ, ಅಗೇನ್ ಎಲ್ಲಿ ಎಲ್ಲಿ ಬೈತಾರೋ ಅಂತ. ಜೈ ಹಿಂದ್ ಅಂತ ಪೋಸ್ಟ್ ಹಾಕಿದೆ L S G. R C B ಇಂದ ಸೇನೆಗೆ ನಮ್ಮ ಸಲ್ಯೂಟ್ ಅಂತ ಪೋಸ್ಟ್ ಹಾಕಿದ್ದಾರೆ. Saluting the Indian armed forces, Jai Hind ಅಂತ ಈಗ ಹಲವಾರು ಪೋಸ್ಟ್ಗಳು ಈಗ ವೈರಲ್ ಆಗ್ತಾ ಇದೆ. ಸೇನೆಯ ಪ್ರತಿ ನಿರ್ಧಾರಕ್ಕೂ ನಮ್ಮ ಬೆಂಬಲ ಅಂತ ರೋಹಿತ್ ಶರ್ಮಾ, ಅಂದ್ರೆ ಪ್ಲೇಯರ್ಸ್ಗಳು ಕೂಡ ಈಗ ಸಪೋರ್ಟ್ ಮಾಡಕ್ ನಿಂತಿದ್ದಾರೆ. ಇದನ್ನ ನಾವು ನಿರೀಕ್ಷೆ ಮಾಡ್ತಾ ಇದ್ದಿದ್ದು. ಅಂಡ್ this is India, ಇದು ಇಂಡಿಯಾ ಮತ್ತು ಇಂಡಿಯಾದಲ್ಲಿರುವ ನಾಗರಿಕರು ಮತ್ತು ನಮ್ಮ ಪ್ಲೇಯರ್ಸ್ಗಳು, ನಾವೆಲ್ಲ ಒಂದೇ, ದೇಶ ಮೊದಲು ಅಂತ I P L ಟೀಮ್ಗಳು ಒಕ್ಕೊರಲಿನಿಂದ ಹೇಳ್ತಾ ಇದ್ದಾವೆ. I P L ರದ್ದು ನಿರ್ಧಾರವನ್ನ ಎಲ್ಲರೂ ಕೂಡ welcome ಮಾಡ್ಕೊಳ್ತಾ ಇದ್ದಾರೆ. ಯಾಕಂತ ಹೇಳಿದ್ರೆ ಇಲ್ಲಿ ಯಾರನ್ನೂ ಟಾರ್ಗೆಟ್ ಮಾಡಿದ್ದಲ್ಲ, ರಿಸ್ಕ್ ತಗೊಳ್ಳೋದು ಬೇಡ ಅಂತ ತಗೊಂಡಿರುವಂತಹ ನಿರ್ಧಾರ ಇದು. ನಾವೆಲ್ಲರೂ ಭಾರತೀಯ ಸೇನೆ ಜೊತೆಗೆ ಇದ್ದೀವಿ ಅಂತ ಸೇನೆಯ ಕಾರ್ಯಾಚರಣೆಗೆ I P L ಟೀಮ್ಗಳು ಸಲಾಂ ಹೇಳ್ತಾ ಇದ್ದಾವೆ ಮತ್ತು ಜೈ ಹಿಂದ್ ಅಂತ ಇದ್ದಾರೆ. ದೇಶ ಮೊದಲು ಅಂತ ಟ್ವೀಟ್ ಮಾಡಿದೆ C S K. Okay, R C B C S K ಬೇಡ ನೋಡಿ, ಇಲ್ಲೆಲ್ಲರೂ ಒಟ್ಟಾಗ್ತಾ ಇದ್ದಾರೆ ಒಟ್ಟಾಗ್ತಾ ಇದ್ದಾರೆ. Okay, Chennai Super Kings C S K nation first, everything else can wait ಅಂತ ಹಾಕಿದ್ದಾರೆ. ಒಬ್ಬೊಬ್ರು ಒಂದೊಂದು ರೀತಿಯ ಒಂದು ಈ ರೀತಿಯ ಸ್ಟೇಟ್ ಒಂದು ಸ್ಟೇಟಸ್ಗಳನ್ನು ಹಾಕೋದ್ರ ಮುಖಾಂತರ ಇಂಡಿಯನ್ ಆರ್ಮಿ ಜೊತೆಗೆ ನಾವು ಇದ್ದೀವಿ, ಈ ಡಿಸಿಷನ್ಗೆ ನಾವೆಲ್ಲರೂ ಕೂಡ welcome ಮಾಡ್ಕೊಳ್ತೀವಿ ಅಂತ. Saluting the Indian armed forces, Jai Hind, nation first. Royal Challengers R C B ಕೂಡ ಅದನ್ನೇ ಹೇಳ್ತಾ ಇದೆ. ಈ ಕ್ರೈಸಿಸ್ ಟೈಮ್ನಲ್ಲಿ ನಾವೆಲ್ಲರೂ ಕೂಡ ಒಟ್ಟಾಗಿರ್ಬೇಕು, ನಾವೆಲ್ಲ ಒಂದೇ, ದೇಶ ಮೊದಲು ಅಂತ I P L ಟೀಮ್ಗಳು ಹೇಳ್ತಾ ಇದ್ದಾವೆ. C S K R C B opposite ಅನ್ಕೋಬೇಡಿ, ಇಲ್ಲೆಲ್ಲರೂ ಕೂಡ ಒಂದು, ಅಂದ್ರೆ ದೇಶ, ನೇಷನ್ is first, ಉಳಿದಿದ್ದೆಲ್ಲವೂ ಕೂಡ ಆ ನಂತರ. We salute the okay okay ಈಗ ಎಲ್ಲರೂ ಕೂಡ ಎಲ್ಲ ಟೀಮ್ಗಳು, ಬರೀ C S K I P L ಅಂತ ಮಾತ್ರ ಅಲ್ಲ, ಸನ್ರೈಸರ್ಸ್ ಹೈದರಾಬಾದ್ ಸೇರಿದಂತೆ ಆ, ಈಗ ಕೋಲ್ಕತ್ತಾ ನೈಟ್ ರೈಡರ್ಸ್ ಎಲ್ಲರೂ ಕೂಡ ಸಪೋರ್ಟ್ ಮಾಡ್ತಾ ಇದ್ದಾರೆ. ಸೊ ನೋಡಿ, ನಾವು ಕಲ್ತ್ಕೋಬೇಕಾಗಿರೋದಿದೆ, ನಿರಾಸೆ ಆಗುವಂತಹ ಅಗತ್ಯವೇ ಇಲ್ಲ. ಇವತ್ತಲ್ಲ ಅಂದ್ರೆ ನಾಳೆ ಮ್ಯಾಚು, ರಿಯಲ್ ಮ್ಯಾಚ್ ಇಲ್ಲ ಆಗ್ತಾ ಇದೆ, ಇದಕ್ಕೆ ಸಪೋರ್ಟ್ ಮಾಡೋಣ. ಇಂಡಿಯಾ ವರ್ಸಸ್ ಪಾಕಿಸ್ತಾನ ಅಂದ್ರೆ ಹೆಂಗ್ ಕುತ್ಕೊಳ್ತೀರಿ ನೋಡಿ, ಮಕ್ಕಳಿಂದ ಹಿಡಿದು ವಯಸ್ಸಾಗಿರೋರ್ ತನಕ ಹಂಗ ಕುತ್ಕೊಂಡು ಇದನ್ನ ನೋಡಿ, ಇದು ರಿಯಲ್ ಮ್ಯಾಚ್. ಅಂಡ್ ಈ ಸಲ ಕಪ್ ನಮ್ದೆ, ಬರ್ದಿಟ್ಕೊಳ್ಳಿ, ಈ ಸಲ ಕಪ್ ನಮ್ದೆ. ಆರ್ ಸಿ ಬಿನ ಟೈಟಲ್ ನಿಲ್ ತಗೊಳ್ಳೋಣ ಅಷ್ಟೇ. I P L ರದ್ದು ನಿರ್ಧಾರವನ್ನ ಎಲ್ಲ ಟೀಮ್ಗಳು ಸ್ವಾಗತಿಸ್ತಾ ಇದ್ದಾವೆ ಮತ್ತು ಅವರದ್ದೇ ಆದಂತಹ ಆ, ರೀತಿಯಲ್ಲಿ ಜೈ ಹಿಂದ್ ಅಂತ ಹೇಳೋದ್ರ ಮುಖಾಂತರ, ನೇಷನ್ ಫಸ್ಟ್ ಅಂತ ಹೇಳೋದ್ರ ಮುಖಾಂತರ ನಾವು ಈ ನಿರ್ಧಾರವನ್ನ welcome ಮಾಡ್ಕೊಳ್ತೀವಿ. ನಿರಾಸೆ ಆಗುವಂತಹ ಅಗತ್ಯ ಇಲ್ಲ. ಅಭಿಮಾನಿಗಳಿಗೆ ಇವತ್ತೆಲ್ಲ ಅಂದ್ರೆ ನಾಳೆ ರಂಜಿಸ್ತೀವಿ, ನಮ್ಮ ದೇಶದೊಳಗೆ ಆಗುವಂಥದ್ದು. ಅಂಡ್ ನಾವು ಹೇಳ್ತಾ ಇದ್ದಂಗೆ.
ಟೀಮ್ಗಳು ಇಲ್ಲಿ ನಾವು R C B C S K ಮತ್ತೊಂದು ಮಗದೊಂದು ತಗೊಳ್ಳೋದು ಬೇಡ, ಎಲ್ಲರೂ ಕೂಡ ಒಟ್ಟಾಗಿದ್ದಾರೆ. ಆ್ಯಂಡ್ ಫ್ಯಾನ್ಸ್ಗಳು ನಾವು ಕೂಡ ಒಟ್ಟಾಗೋಣ ಆ್ಯಂಡ್ ಆಗ್ತೀವಿ. ಇದರಲ್ಲೇನೋ ಯಾರು ನಿರಾಸೆ ಆಗುವಂತಹ ಅಗತ್ಯ ಇಲ್ಲ ಆ್ಯಂಡ್ ಆಗಲ್ಲ. ನಾವು ಹೇಳಿದ್ವಲ್ಲ, real match is going on. ನಾವು ಇದನ್ನ ನೋಡಿ, ಇಂಡಿಯಾ ವರ್ಸಸ್ ಪಾಕಿಸ್ತಾನ್ ಮ್ಯಾಚ್ ಹೆಂಗ್ ನೋಡ್ತಾ ಇದ್ವಿ, ಅಷ್ಟೇ ಕುತೂಹಲದಿಂದ ಇದನ್ನ ನೋಡ್ತಾರೆ ಎಲ್ಲರೂ ಕೂಡ. ಬರೀ ಕ್ರಿಕೆಟ್ ಪ್ರೇಮಿಗಳಲ್ಲ, ಇದನ್ನ ಎಲ್ಲಾ ಪ್ರೇಮಿಗಳು. ಅಂದ್ರೆ ದೇಶದ ಭದ್ರತೆಯ ವಿಚಾರ ಅಂತ ಬಂದಾಗ, ದೇಶ ಯುದ್ಧ ಅಂತ.